ಜೂನ್ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಗೋವಾದಲ್ಲಿ ವೈಶ್ವಿಕ ಹಿಂದೂ ರಾಷ್ಟ್ರ ಮಹೋತ್ಸವ ನಡೆಯಲಿದೆ ಎಂದು ಶ್ರೀ ಚಂದ್ರ ಮೊಗವೀರ ಸಮನ್ವಯಕರು ಹಿಂದೂ ಜನಜಾಗೃತಿ ಸಮಿತಿ ದಕ್ಷಿಣ ಕರ್ನಾಟಕ ಇವರು ತಿಳಿಸಿದರು. ಐನೂರು ವರ್ಷಗಳ ಸಂಘರ್ಷದ ನಂತರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗಿರುವಂತಹ ಪ್ರಭು ಶ್ರೀರಾಮ ಮಂದಿರವು ಹಿಂದೂ ರಾಷ್ಟ್ರದ ನಿರ್ಮಾಣದ ದಿಶೆಗೆ ಮೊದಲ ಹೆಜ್ಜೆಯಾಗಿದೆ ಎಂಬುದು ನಮ್ಮ ನಂಬಿಕೆಯಾಗಿದೆ. ಆದರೆ ಲೋಕಸಭಾ ಚುನಾವಣೆಯ ನಂತರ ದೇಶದ ಪರಿಸ್ಥಿತಿ ನೋಡಿದ್ರೆ ಹಿಂದೂಗಳ ಸಮಸ್ಯೆಗಳನ್ನು ಪರಿಹರಿಸಲು ಹಿಂದೂಗಳ ಇಕೋಸಿಸ್ಟಮ್ ಅನ್ನು ನಿರ್ಮಿಸಿ ವ್ಯವಸ್ಥಿತವಾಗಿ ಕಾರ್ಯ ಮಾಡುವುದು ಅವಶ್ಯಕವಾಗಿದೆ. ಈ ಬಾರಿ ಚುನಾವಣೆಯ ಸಮಯದಲ್ಲಿ ಬಿಡುಗಡೆಯಾದಂತಹ ವರದಿಯಿಂದ ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಹದಿನೈದರವರೆಗೆ ಅರವತ್ತೈದು ವರ್ಷದ ಕಾಲಾವಧಿಯಲ್ಲಿ ಹಿಂದೂಗಳ ಜನಸಂಖ್ಯೆ ಸುಮಾರು ಶೇಕಡ ಎಂಟರಷ್ಟು ಕಡಿಮೆಯಾಗಿದೆ. ಆದರೆ ಈ ಕಾಲಾವಧಿಯಲ್ಲಿ ಮುಸಲ್ಮಾನರ ಜನಸಂಖ್ಯೆ ಸುಮಾರು ಶೇಕಡ ನಲವತ್ತ ಮೂರು ಪಾಯಿಂಟ್ ಒಂದು ಐದರಷ್ಟು ಹೆಚ್ಚಾಗಿದೆ. ಈ ವೃದ್ಧಿ ಅಸ್ವಾಭಾವಿಕ ಎಂದು ಸ್ಪಷ್ಟವಾಗ್ತದೆ. ಇಂದು ದೇಶದಲ್ಲಿ ಅಕ್ರಮ ಬಾಂಗ್ಲಾದೇಶಿಯವರ ಜೊತೆಗೆ ರೋಹಿಂಗ್ಯಾ ನುಸುಳುಕೋರರ ಸಂಖ್ಯೆ ಹೆಚ್ಚಾಗ್ತಿದೆ. ಅವರಿಗೆ passport, Aadhaar card, PAN card ಹೀಗೆ ಭಾರತೀಯ ನಾಗರಿಕತ್ವದ ಗುರುತಿನ ಚೀಟಿಗಳು ಮಾಡಿಕೊಡುವುದರ ಮೇಲೆ ದೇಶದ್ರೋಹದ ದೂರು ದಾಖಲಿಸಬೇಕು. ಈ ವರ್ಷ ಚುನಾವಣೆಯಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರು ಮತದಾನ ಮಾಡಿರುವ ಘಟನೆಗಳು ಬೆಳಕಿಗೆ ಬಂದಿದೆ. ಮುಂಬೈಯಲ್ಲಿ ಇಂತಹ ಕೆಲವು ನುಸುಳುಕೋರರನ್ನ ಪೊಲೀಸರು ಕೂಡ ಬಂಧಿಸಿದ್ದಾರೆ. ಹೀಗೆ ನಕಲಿ ದಾಖಲೆಯನ್ನ ಇಟ್ಟುಕೊಂಡು ಮತ ಚಲಾಯಿಸುವುದು ಭಾರತದ ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿಯಾಗಿದೆ. ಆದ್ರಿಂದ ಎರಡು ಸಾವಿರದ ಹನ್ನೊಂದರ ನಂತರ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಜನಗಣತಿ ಆಗಿಲ್ಲ. ಕಳೆದ ಹದಿಮೂರು ವರ್ಷದಲ್ಲಿ ಭಾರತದ ಜನಸಂಖ್ಯೆಯಲ್ಲಿ ಏನೋ ಪರಿವರ್ತನೆ ಆಗಿದೆ. ಇದು ತಕ್ಷಣ ಜನಗಣತಿ ನಡೆಸಿ ಜನರ ಎದುರು ಮಂಡಿಸುವುದು ಅವಶ್ಯಕವಾಗಿದೆ. ಇದರ ಜೊತೆಗೆ ಹಾಮ್ ಮತ್ತು ಓಕಾ ಸಂಪೂರ್ಣ ಭಾರತದಲ್ಲಿ ಕೂಡಲೇ ಜಾರಿಗೊಳಿಸಬೇಕು. ದೇಶದ ರಕ್ಷಣೆಯ ವಿಚಾರ ಮಾಡಿದ್ರೆ ಮಾತಾ ವೈಷ್ಣೋದೇವಿ ದರ್ಶನಕ್ಕೆ ಹೋಗುವಂತಹ ಭಕ್ತರ ಬಸ್ಸಿನ ಮೇಲೆ ಭಯೋತ್ಪಾದಕ ದಾಳಿ ಎದುರಿಸಬೇಕಾಯಿತು. ಆದರೆ ಕಾಶ್ಮೀರದಲ್ಲಿನ ಭಯೋತ್ಪಾದನೆ ಈಗ ನಿಧಾನವಾಗಿ ಹಿಂದೂ ಬಹುಸಂಖ್ಯಾತ ಇರುವ ಜಮ್ಮುವಿನ ಕಡೆಗೆ ಮುನ್ನುಗ್ತಿದೆ. ಪಂಜಾಬ್ದಲ್ಲಿ ಖಲಿಸ್ತಾನಿವಾದಿ ಪ್ರತಿಭಟನೆ ಜೊತೆಗೆ ರಾಷ್ಟ್ರ ವಿರೋಧಿ ಮತ್ತು ವಿದೇಶಿ ಶಕ್ತಿಗಳು ಭಾರತವನ್ನ ಅಸ್ಥಿರಗೊಳಿಸಲು ಶಕ್ತಿಯುತವಾಗಿ ಸಕ್ರಿಯವಾಗಿದೆ. ಭಾರತ ಸೇರಿ ವಿಶ್ವಾದ್ಯಂತ ಹಿಂದೂಗಳ ಮೇಲೆ ದಾಳಿಗಳು ಹೆಚ್ಚಾಗಿವೆ. ಇಂತಹ ಸಮಯದಲ್ಲಿ ಹಿಂದೂಗಳಿಗೆ ಜಾತಿ ಜಗಳದಲ್ಲಿ ತೊಡಗಿಸಿ ಅವರಲ್ಲಿ ಬಿರುಕು ಮೂಡಿಸುವ ಷಡ್ಯಂತ್ರ ರಚಿಸಲಾಗಿದೆ. ಹಿಂದೂ ರಾಷ್ಟ್ರದ ಮಾರ್ಗದಲ್ಲಿ ಇಂತಹ ಎಷ್ಟೇ ಅಡೆತಡೆಗಳು ಬಂದರೂ ಹಿಂದೂಗಳನ್ನ ವಿರೋಧಿಗಳು ತಮ್ಮ ಷಡ್ಯಂತ್ರದಿಂದ ಸೋಲಿಸಲು ಸಾಧ್ಯವಿಲ್ಲ. ವೈಶ್ವಿಕ ಮಟ್ಟದಲ್ಲಿ ವಿವಿಧ ದೇಶದಲ್ಲಿ ಹೆಚ್ಚುತ್ತಿರುವಂತಹ ಯುದ್ಧ ಅಸ್ಥಿರತೆಯನ್ನ ನೋಡಿದ್ರೆ ಹಿಂದೂ ಧರ್ಮ ಒಂದೇ ವಿಶ್ವಬಂಧುತ್ವ ಮತ್ತು ವಸುದೈವ ಕುಟುಂಬಕಂ ಈ ಪರಿಕಲ್ಪನೆಯಿಂದ ಸಂಪೂರ್ಣ ಸಮಾಜವನ್ನ ಜೋಡಿಸ್ತಿದೆ ಮತ್ತು ಒಗ್ಗಟ್ಟಿನಿಂದ ಇಡಲು ಸಾಧ್ಯವಾಗ್ತದೆ. ಆದ್ರಿಂದ ಹಿಂದೂ ರಾಷ್ಟ್ರ ಸ್ಥಾಪನೆಯ ಕಾರ್ಯಕ್ಕೆ ವೇಗ ನೀಡಲು ಪ್ರತಿ ವರ್ಷದಂತೆ ಈ ವರ್ಷವೂ ಹನ್ನೆರಡನೇ ಅಖಿಲ ಭಾರತೀಯ ಹಿಂದೂ ರಾಷ್ಟ್ರ ಅಧಿವೇಶನದ ಆಯೋಜನೆಯನ್ನ ಜೂನ್ ಇಪ್ಪತ್ನಾಲ್ಕರಿಂದ ಮೂವತ್ತರ ಮೂವತ್ತರಲ್ಲಿ ಗೋವಾದ ಪೋಂಡಾದಲ್ಲಿನ ಶ್ರೀರಾಮ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದೆ ಎಂದು ಹಿಂದೂ ಜನಜಾಗೃತಿ ಸಮಿತಿ ಶ್ರೀ ಚಂದ್ರ ಮೊಗವೀರ ಇವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಶ್ರೀ ಜನಾರ್ದನ ಅರ್ಕುಲ, ಹಿಂದೂ ಜನಜಾಗೃತಿ ಸಮಿತಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಮನ್ವಯಕಾರರಾದ ಪವಿತ್ರ ಕುಡ್ವ, ನ್ಯಾಯವಾದಿ ತೀರ್ಥೇಶ ಇವರು ಉಪಸ್ಥಿತರಿದ್ದರು.
ಶಾಸಕರಾದಂತಹ ಟಿ ರಾಜಾ ಸಿಂಗ್, ಹಿಂದೂ ಇಕೋ ಫ್ರಂಟ್ನ ಸಂಸ್ಥಾಪಕರಾದಂತಹ ದೆಹಲಿಯ ಶ್ರೀ ಕಪಿಲ್ ಮಿಶ್ರಾ, ಹಾಗೆ ಭಾರತದ ಮಾಜಿ ಮಾಹಿತಿ ಆಯುಕ್ತರಾದಂತಹ ಶ್ರೀ ಉದಯ್ ಮಹರೂರ್ಕರ್ ಇವರನ್ನೊಳಗೊಂಡಂತೆ ಅನೇಕ ನ್ಯಾಯವಾದಿಗಳು, ವಿಚಾರವಂತರು, ಪತ್ರಕರ್ತರು, ಉದ್ಯಮಿಗಳು ಎಲ್ಲ ಈ ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಬಂಧುಗಳೇ, ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಹದಿನೈದರ ಒಂದು ವರದಿಯನ್ನು ಇತ್ತೀಚೆಗೆ ಸರ್ಕಾರ ಪ್ರಕಟಗೊಳಿಸಿತು. ಅದರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಹದಿನೈದರ ತನಕ ಭಾರತದಲ್ಲಿ ಹಿಂದೂಗಳ ಸಂಖ್ಯೆ ಎಂಟು ಶೇಕಡದಷ್ಟು ಇಳಿದಿದೆ. ಅದೇ ಮುಸಲ್ಮಾನರ ಸಂಖ್ಯೆ ನಲವತ್ತ್ಮೂರು ಪಾಯಿಂಟ್ ಒಂದು ಏಳು ಶೇಕಡದಷ್ಟು ಹೆಚ್ಚಾಗಿದೆ. ಅಂದರೆ ವಾಸ್ತವದಲ್ಲಿ ನೋಡಿದಾಗ ಇದು ಅನೈಸರ್ಗಿಕ. ಹೇಗೆ ಕಳೆದ ಅರವತ್ತೈದು ವರ್ಷಗಳಲ್ಲಿ ಇಷ್ಟು ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಲಿಕ್ಕೆ ಹೇಗೆ ಸಾಧ್ಯ ಇದೆ? ಕಳೆದ ಚುನಾವಣೆಯಲ್ಲಿ ತಮ್ಮ ತಮ್ಮೆಲ್ಲರ ಗಮನಕ್ಕೆ ಬಂದಿದೆ, ಅನೇಕ ಬಾಂಗ್ಲಾದೇಶಿ ನುಸುಳುಕಾರರು ಸಹ ವೋಟನ್ನು ಮಾಡಿದ್ದಾರೆ. ಮುಂಬೈಯಲ್ಲಿ ಅನೇಕ ಜನರನ್ನು ಬಂಧನ ಮಾಡಿದ್ದಾರೆ. ಖಾಲಿಸ್ತಾನದಲ್ಲಿ ಖಾಲಿಸ್ತಾನ ಪ್ರತ್ಯೇಕವಾದಕ್ಕೆ ಇವತ್ತು ಅನೇಕ ರಾಷ್ಟ್ರ ವಿರೋಧಿ ಶಕ್ತಿಗಳು ಅಥವಾ ವಿದೇಶಿ ಶಕ್ತಿಗಳು ಅವರಿಗೆ ಬೆಂಬಲವನ್ನು ನೀಡ್ತಾ ಇದೆ. ಅಂದರೆ ಇವತ್ತು ಈ ದೇಶದಲ್ಲಿ, ಸಂಪೂರ್ಣ ಭಾರತದಲ್ಲಿ C A A, N R C implement ಆಗೋದು ಮಹತ್ವದಿದೆ. ಇವತ್ತು ಲವ್ ಜಿಹಾದ್ ವ್ಯಾಪಕ ಪ್ರಮಾಣದಲ್ಲಿ ನಡೀತಾ ಇದೆ, ಲ್ಯಾಂಡ್ ಜಿಹಾದ್ ನಡೀತಾ ಇದೆ. ವಕ್ಫ್ ಬೋರ್ಡ್ ಆ್ಯಕ್ಟ್ನ ಮೂಲಕ ಈ ದೇಶದ ಸಂಪತ್ತನ್ನು ಇವತ್ತು ವಕ್ಫ್ ಬೋರ್ಡ್ ತನ್ನ ಆಸ್ತಿಯಾಗಿ ಬಳಸ್ಕೊಳ್ತಾ ಇದೆ. ಈ ರೀತಿ ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದೆ. ಜೊತೆಗೆ ಇವತ್ತು ವಿದೇಶದ ಸ್ಥಿತಿಯನ್ನು ನೋಡಿದಾಗ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡಿದಾಗ, ಯಾವಾಗ ಇದೇ ಈ ಮೂರನೇ ಮಹಾಯುದ್ಧ ಆಗ್ಬೋದು, ಯುದ್ಧಜನ್ಯ ಸ್ಥಿತಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ಯಾವಾಗ ಮೂರನೇ ಮಹಾಯುದ್ಧ ಆಗ್ಬೋದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂ ಧರ್ಮ ವಸುದೈವ ಕುಟುಂಬಕಂ ಅಂತ ಹೇಳ್ತೇವೆ, ಸರ್ವೇ ಜನ ಸುಖಿನೋ ಭವಂತು. ಅಂದ್ರೆ ಇಡೀ ವಿಶ್ವದಲ್ಲಿ ಏನಾದರೂ ಶಾಂತಿ ಬೇಕಾದ್ರೆ ಅದು ಹಿಂದೂ ಧರ್ಮದಿಂದ ಸಾಧ್ಯ ಉಂಟು. ಹಾಗಾಗಿ ಆ ಹಿಂದೂ ರಾಷ್ಟ್ರದ ಕಾರ್ಯಕ್ಕೆ ವೇಗ ಸಿಗ್ಬೇಕನ್ನೋ ದೃಷ್ಟಿಯಿಂದ ನಾವು ಈ ಅಧಿವೇಶನದ ಆಯೋಜನೆಯನ್ನ ಪ್ರತಿ ವರ್ಷ ಮಾಡ್ತೇವೆ. ಅದಕ್ಕನುಸಾರ ಇದು ಹನ್ನೆರಡನೆಯ ವೈಶ್ವಿಕ ಮಟ್ಟದ ಅಧಿವೇಶನ. ಈ ಅಧಿವೇಶನದಲ್ಲಿ ಎಲ್ಲ ಹಿಂದುತ್ವನಿಷ್ಠರು ಒಂದು ವರ್ಷ ನಾವು ಹಿಂದೂ ರಾಷ್ಟ್ರದ ಕಾರ್ಯವನ್ನು ಹೇಗೆ ಮಾಡ್ಬೋದು ಅದರ ಬಗ್ಗೆ ಪ್ರತ್ಯಕ್ಷ ಆಯೋಜನೆಯನ್ನು ಮಾಡಲಿಕ್ಕಿದ್ದೇವೆ. ಅದರ ಬಗ್ಗೆ ಗುಂಪು ಚರ್ಚೆಗಳಾಗ್ತದೆ. ಲ್ಯಾಂಡ್ ಜಿಹಾದ್ ಬಗ್ಗೆ, ಲವ್ ಜಿಹಾದ್ ಬಗ್ಗೆ, ಹಿಂದೂ ರಕ್ಷಣೆಯ ಬಗ್ಗೆ, ನಮ್ಮ ದೇವಸ್ಥಾನದ ಸಂಸ್ಕೃತಿಯ ರಕ್ಷಣೆಯ ಬಗ್ಗೆ, ಈ ರೀತಿಯ ಅನೇಕ ವಿಷಯಗಳ ಬಗ್ಗೆ, ಹಿಂದೂ ರಾಷ್ಟ್ರದ ಅಡಿಪಾಯಕ್ಕೆ ಸಹಾಯ ಆಗುವಂಥ ಎಲ್ಲ ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆಯನ್ನ ಮಾಡಲಿಕ್ಕಿದ್ದೇವೆ.
ಈ ಅಧಿವೇಶನದಲ್ಲಿ ಈ ಅಧಿವೇಶನ ಸಾಮಾನ್ಯ ಕಾರ್ಯಕರ್ತರು, ಸಾಮಾನ್ಯ ಹಿಂದೂಗಳಿಗೂ ಹಿಂದೂ ರಾಷ್ಟ್ರದ ವಿಚಾರ ಪ್ರಕ್ರಿಯೆ ಗೊತ್ತಾಗಬೇಕನ್ನೋ ದೃಷ್ಟಿಯಿಂದ ವೆಬ್ಸೈಟ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಮತ್ತು ಫೇಸ್ಬುಕ್ಗಳಲ್ಲಿ ಇದು ಲೈವ್ ಕಾರ್ಯಕ್ರಮಗಳನ್ನು ಸಹ ನಾವು ನಡೆಸಲಿಕ್ಕಿದ್ದೇವೆ.
ಅದು ಹಲೋ, ಹೇಳಿ ಸರ್. ನಾನು ಪ್ರೆಸ್ ಮೀಟಲ್ಲಿದ್ದೇನೆ, ಹಿಂದೂ ಜನಜಾಗೃತಿ ಸಮಿತಿಯಿಂದ.
ತಾವೆಲ್ಲರೂ ಈ ಒಂದು ಹಿಂದೂ ರಾಷ್ಟ್ರದ ಕಾರ್ಯದಲ್ಲಿ ನಾವು ಪ್ರತಿದಿನ ಅಲ್ಲಿ ನಡೆಯುವ ಏಳು ದಿನಗಳ ಈ ಅಧಿವೇಶನದಲ್ಲಿ ಪ್ರತಿದಿನ ನಡೆಯುವಂಥ ಅಲ್ಲಿ ಏನೇನು ಕಾರ್ಯಚಟುವಟಿಕೆಗಳಾಯಿತು, ಏನು ನಿರ್ಣಯಗಳಾಯಿತು, ಹಿಂದೂ ರಾಷ್ಟ್ರದ ಸ್ಥಾಪನೆಯ ದಿಶೆಯಲ್ಲಿ ಏನೇನು ಕಾರ್ಯಯೋಜನೆಗಳಾಯಿತು, ಅದರ ಬಗ್ಗೆ ನಾವು ಪ್ರತಿದಿನ ನಿಮಗೆ ಪ್ರೆಸ್ ನೋಟನ್ನು ಸಹ ಕಳಿಸ್ತೇವೆ.
ನೋಡ್ತೇನೆ, ಹರೀಶ್ಗೆ ಹೇಳ್ತೇನೆ. ಆಯ್ತು, ನಿನ್ನೆ ನಿನ್ನೆ ಬಂದಿದ್ದು ಒಳ್ಳೆಯದು, ಬೇಗ ಬೆಳಿಗ್ಗೆ ಕಳಿಸ್ಬೋದು. ಹೇಳ್ತಾ ಇದ್ದೆ, ಇವಾಗಲೇ ಕೇಳಿದ್ದೇನೆ. ವಿಚಾರಿಸಿ ಹೇಳಿದ್ದೇನೆ.
ತಾವೆಲ್ಲರೂ ಈ ದಿನದ ವರದಿಯನ್ನು ಹಾಗೆ ಜೊತೆಗೆ ಪ್ರತಿದಿನ ಬರುವಂತಹ ವರದಿಯನ್ನು ಪ್ರಸಿದ್ಧಿಯನ್ನು ಕೊಟ್ಟು ಈ ಕಾರ್ಯದಲ್ಲಿ ಕೈಜೋಡಿಸ್ಬೇಕಂತ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಈಗ.